ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇವತ್ತು ಎರಡು ಕಲರ್ ಉಲ್ಲನ್ನು ತಗೊಂಡು ಮತ್ತು ತಂತಿನ ತಗೊಂಡಿದ್ದೀನಿ. ಒಂದು ಸುಂದರವಾದ ಮನೆಯ ಅಲಂಕಾರಿಕ ವಸ್ತುನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪುತ್ತೆ. ಇವಾಗ ನೋಡಿ, ನಾನಿಲ್ಲಿ ಪಿಂಕ್ ಕಲರ್ Woollen ತೊಗೊಂಡು ಸುಮಾರು 3-3 ಇಂಚಿಗೆ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಒಟ್ಟು 6 ಎಳೆಗಳ ಬರೋ ರೀತಿ ಮಾಡ್ಕೋಬೇಕು. ನೋಡಿ, ಹೀಗೆ ಕಟ್ ಮಾಡ್ಕೊಂಬಿಟ್ಟು ಜಾಯಿಂಟ್ ಆಗಿರೋದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಅದೇ ಸೈಜ್ಗೆ ಸೇಮ್ ಮತ್ತು 6-6 ಎಳೆಗಳನ್ನು ತಗೊಂಡು ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ಎಲ್ಲ ಎಳೆಗಳು ಒಂದೇ ರೀತಿಯಲ್ಲಿರಬೇಕು. ಇದೇ ರೀತಿಯಲ್ಲಿ ನಾನೊಂದಿಷ್ಟು ಪೀಸ್ಗಳನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ನಂತರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಗ್ಲೂನ ಹಚ್ಚಬೇಕು. ನಂತರ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ನಿಧಾನಕ್ಕೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೆಟಲ್ಸ್ ಥರ ಬರುತ್ತೆ. ಇದೇ ರೀತಿ ಅಷ್ಟು ಪೆಟಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ತಂತಿಯನ್ನು ತಗೊಂಡು ಈ ರೀತಿ ಇಟ್ಬಿಟ್ಟು ಸೆಂಟರಲ್ಲಿ ಹೀಗೆ ಇಟ್ಕೋಬೇಕು. ನಂತರ ಗ್ರೀನ್ ಕಲರ್ ಉಲ್ಲನ್ನು ಈ ರೀತಿಯಾಗಿ ಟೈಟಾಗಿ ಸುತ್ಕೋಬೇಕು. ನೆಕ್ಸ್ಟು ಈ ರೀತಿ ಹೂ ಕಟ್ತೀವಲ್ಲ, ಆ ರೀತಿ ನಾಟ್ ಹಾಕಬೇಕು. ನೆಕ್ಸ್ಟು ಈ ರೀತಿ ಮತ್ತೆ ತಂತಿಯನ್ನು ಸುತ್ಕೋಬೇಕು ಟೈಟಾಗಿ. ತಂತಿಗೆ ಉಲ್ಲನ್ನು ಹೀಗೆ ಸುತ್ತಕೊಂಡು ಮತ್ತೆ ಒಂದು ಪೆಟಲ್ನ ಹೀಗೆ ಇಟ್ಬಿಟ್ಟು ಮತ್ತೆ ಹೀಗೆ ಸುತ್ಕೋಬೇಕು. ಇವಾಗ ನಾವು ನಾಟ್ ಹಾಕೋ ಅವಶ್ಯಕತೆ ಇಲ್ಲ. ನಂತರ ಮತ್ತೆ ಹೀಗೆ ಇಟ್ಕೊಂಡು ಇಟ್ಕೊಂಡು ನೋಡಿ, ಇದೇ ರೀತಿ ಸುತ್ತಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ನಾವೇ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಟ್ಕೊಂಡು ಉಲ್ಲನ್ನು ಸುತ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ತೀವೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಈ ರೀತಿ ನೋಡಿ, ಒಂದರ ಕೆಳಗೆ ಒಂದು ಇಟ್ಕೊಂಡು ಸುತ್ತಲೂ ಅಡ್ಜಸ್ಟ್ ಮಾಡಿಕೊಂಡು ಗ್ರೀನ್ ಕಲರ್ ಹುಲ್ಲನ್ನು ಸುತ್ಕೋತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಅಷ್ಟು ತಂತಿಗೂ ಸುತ್ಕೊಂಡಿದ್ದೀನಿ. ಇಲ್ಲಿ ಎಂಡಲ್ಲಿ ನೋಡಿ ಈ ರೀತಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ಹುಲ್ಲನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗತ್ತೆ. ಇದೇ ರೀತಿಯಲ್ಲಿ ಒಂದು 3 ಗುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಕಾಣಿಸುತ್ತೆ. ನಂತರ ಇದಿಷ್ಟನ್ನು ಒಮ್ಮೆ ಹೀಗೆ ಹಿಡ್ಕೊಂಡು ಈ ತಂತಿ ಏನಿರತ್ತಲ್ಲ ಅಷ್ಟನ್ನು ಒಮ್ಮೆ ಹೀಗೆ ರೊಟೇಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ರೀತಿಯಲ್ಲಿ ಹೂ ಕಟ್ಟೋ ರೀತಿಯಲ್ಲಿ ಒಮ್ಮೆ ನಾಟನ್ನು ಹಾಕ್ಕೊಂಡು ಅಷ್ಟು ತಂತಿಗೂ ಹೀಗೆ ಗ್ರೀನ್ ಕಲರ್ ಹುಲ್ಲನ್ನು ಸುತ್ಕೋಬೇಕು. ನೋಡಿ ಹೀಗೆ ಮತ್ತೆ ನಾಟನ್ನು ಹಾಕ್ಕೋಬೇಕು. ಇವಾಗ ಉಲ್ಲನ್ ಫ್ಲವರ್ ಗುಚ್ಚು ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಒಂದು ಪ್ಲಾಸ್ಟಿಕ್ ಬಾಟಲ್ ತೊಗೊಂಡಿದ್ದೀನಿ, ಬಾಕ್ಸು ಮಧ್ಯದಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಈ ಗ್ರೀನ್ ಕಲರ್ ಹುಲ್ಲನ್ನು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಪ್ಲಾಸ್ಟಿಕ್ ಬಾಕ್ಸ್ಗೆ ಸುತ್ತುತ್ತಾ ಹೋಗ್ತಾ ಇದ್ದೀನಿ. ನೀಟಾಗಿ ಹೀಗೆ ಸುತ್ಕೋಬೇಕು, ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ರೀತಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗ್ಲೂನ ಹಾಕ್ಕೊಂಬಿಟ್ಟು ಸುತ್ಕೋಬೋದು. ನೋಡಿ, ಇದೇ ರೀತಿ ಫುಲ್ಲು ಸುತ್ಕೊಂಡಿದ್ದೀನಿ ನಾನು. ನಂತರ ಮಧ್ಯದಲ್ಲಿ ಹೋಲ್ ಇರತ್ತಲ್ಲ, ಅದಕ್ಕೆ ಈ ರೀತಿ ರೆಡಿ ಮಾಡ್ಕೊಂಡಿರೋ ಗುಚ್ಚನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಉಲ್ಲನ್ ಫ್ಲವರ್ ವಾಸ್ ರೆಡಿಯಾಗಿದೆ.
ಹ್ಞೂ. ಇವನು ವ್ಯಾನಾಗ ಹೋಗ್ತಾನಲ್ಲ, ಅಷ್ಟೊತ್ತಿಗೆ ಅಲ್ಲಿ ಆಗಿರತ್ತೆ.
ಹೆಚ್ಚೇನು ಖರ್ಚು ಬರಲ್ಲ ಇದಕ್ಕೆ, ಮನೆಯಲ್ಲಿರೋ ಐಟಮ್ಸ್ನೇ ಉಪಯೋಗಿಸಿಕೊಂಡ್ರೆ ಆಗತ್ತೆ. ಮತ್ತು 2 ಕಲರ್ ಉಲ್ಲನ್ನು 10 10 ರುಪೀಸ್ ಪ್ಯಾಕ್ ಸಿಗತ್ತಲ್ಲ, ಅದನ್ನು ತಂದುಕೊಂಡ್ರೂ ಸಾಕಾಗತ್ತೆ.
ಎಂತ ಮಾಡ್ತಾರೇನಪ್ಪ, ನಂಗಂತೂ ವ್ಯಾನ್ ಹೋಗೋದು ಆ ಕಡೆ ಸ್ಕೂಲ್ ಕಡೆಗೆ ಹೋಗೋದು ಕಾಣಿಸತ್ತೆ.
ತುಂಬ ಕಡಿಮೆ ಖರ್ಚಿನಲ್ಲಿ ಮನೆಯ ಅಲಂಕಾರಿಕ ವಸ್ತುವನ್ನು ನಾವು ರೆಡಿ ಮಾಡ್ಕೋಬೋದು.
ಹಾಂ, ಕೇಳಿ ನೋಡ್ತೀನಿ ತಡೀರಿ, ಗೊತ್ತಾಗತ್ತೆ.
ತುಂಬ ಸಮಯನೂ ಬೇಡ, ಕೇವಲ ಒಂದು 10 ನಿಮಿಷದೊಳಗೆ ಅಂದವಾದ ವಸ್ತು ರೆಡಿಯಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
<laughs> ನೀವೇ ಬಂದ್ಬಿಡಿ ನಾಳೆ, ಹೆಂಗಿದ್ರು ಅವನೂ ಇರಲ್ಲ. ಆಮೇಲೆ ಇಬ್ರು ಡೈರೆಕ್ಟಾಗಿ ಹೋದ್ರಾಯ್ತು.
ನೀವು ಸಹ ಇದೇ ರೀತಿ
ಹಾಂ.
ರೆಡಿ ಮಾಡ್ಕೋಬೋದು ನೀವು ಹುಲ್ಲನ್ನು ತಗೊಂಡು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends.
ಹಾಂ. ಹ್ಞೂ.
Until then take care, bye bye, thank you.
ಹ್ಞೂ.